ಎಲ್ರಿಗೂ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಏನಿವತ್ತೊಂದು ಬೈರಕೂರು ಹೋಬಳಿಯ ಗಂಗನಹಳ್ಳಿ ಗ್ರಾಮದ ಯುವ ಮುಖಂಡ ಗಂಗೂಲಿ ಯಾದವ್ರವರು ಪುನೀತ್ ರಾಜ್ಕುಮಾರ್ ಕಪ್ ಕ್ರಿಕೆಟ್ ಕಪ್ ಅನ್ನು ಮೊದಲ ಸಲ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ಸಮಾಜ ಸೇವಕರಾದ ಸಿದ್ದನಹಳ್ಳಿ ಶೇಖರ್ ಅಣ್ಣವರು ಹಾಗೂ ಡಿಜೆ ಮಂಜಣ್ಣ ಅವರು, ಅದೇ ರೀತಿ ದಯಾನಂದ ರೆಡ್ಡಿ ಸರ್ ಅವರು, ಮಂಜು ಮಾಮ ಅವರು, ನಮ್ಮ ಕೆಪಿಟಿಸಿಎಲ್ ವೇಣು ಅಣ್ಣ ಅವರು, ಇನ್ನು ಮುಂತಾದವರು, ಲೋಕಿ, ಸಂದೀಪ್ ಅಣ್ಣ ಎಲ್ಲರೂ ಈ ಒಂದು ಇವ್ರಿಗೆ ಸಪೋರ್ಟ್ ಮಾಡಿ ಈ ಒಂದು ಈ ಗ್ರಾಮಾಂತರ ಮಟ್ಟದಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ನೀಡಲು ಹಾಗೂ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಲು ಈ ಒಂದು ನಮ್ಮ ಗಂಗೂಲಿ ಯಾದವ್ ಅವರು ಈ ಒಂದು ಕಾರ್ಯಕ್ರಮ, ಈ ಕ್ರಿಕೆಟ್ ಕಪ್ ಅನ್ನು ಮಾಡಿಸಿರ್ತಾರೆ. ಇದಕ್ಕೆ ಈ ಒಂದು ಎಲ್ರು ಸೋಲು ಗೆಲ್ಲುವುದು ಕಾಮನ್ನು, ಯಾವುದೇ ರೀತಿ ಜಗಳ ಇಲ್ಲದೆ ಎಲ್ರು ಒಂದು ಸಗಮವಾಗಿ ಆಡಿ ಈ ಒಂದು ಕ್ರಿಕೆಟ್ ಅನ್ನು ಯಶಸ್ವಿಗೊಳಿಸಬೇಕೆಂದು ನಮ್ಮಲ್ಲಿ ಮನವಿ ಮಾಡ್ತೇನೆ.